ನಮಸ್ತೆ ಎಲ್ಲ ನನ್ನ ಆತ್ಮೀಯ ಶಿರಾ ಟೌನ್ ಕೋಆಪರೇಟಿವ್ ಬ್ಯಾಂಕ್ನ ಎಲ್ಲ ಸರ್ವ ಸದಸ್ಯರಿಗೂ ಹೊಸ ವರ್ಷದ ಶುಭಾಶಯಗಳ ಜೊತೆಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರುತ್ತಾ, ಕಡೆಮನೆ ಎಸ್ ರವಿಕುಮಾರ್ ಆದ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಇದೇ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಶಿರಾ ಟೌನ್ ಕೋಆಪರೇಟಿವ್ ಲಿಮಿಟೆಡ್ ಶಿರಾ ಈ ಒಂದು ಸಂಸ್ಥೆಗೆ ಮುಂದಿನ ಐದು ವರ್ಷಕ್ಕೆ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತಿದ್ದು, ನಾನು ಕೂಡ ಒಬ್ಬ ಅಭ್ಯರ್ಥಿ ಆಕಾಂಕ್ಷಿಯಾಗಿ ಈಗಾಗಲೇ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದು, ತಾವುಗಳು ಈ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತನೇ ಭಾನುವಾರ ನಡೆಯುವಂಥ ಚುನಾವಣೆಯಲ್ಲಿ ತಾವುಗಳೆಲ್ಲರೂ ಸದಸ್ಯ ಮತದಾರರು ಚುನಾವಣೆಯಲ್ಲಿ ಭಾಗವಹಿಸಿ ಮತದಾನ ಮಾಡುವ ಮೂಲಕ ತಾವೆಲ್ಲರೂ ಆಶೀರ್ವದಿಸಿ, ಪ್ರೋತ್ಸಾಹಿಸಿ ಮತ ನೀಡಬೇಕಾಗಿ ತಮ್ಮೆಲ್ಲರಲ್ಲೂ ಅತ್ಯಂತ ವಿನಮ್ರವಾಗಿ ಪ್ರಾರ್ಥನೆ ಮಾಡುತ್ತೇನೆ. ಈಗಾಗಲೇ ನಾನು ಅನೇಕ ಸೋಷಿಯಲ್ ವರ್ಕಲ್ಲಿ ತೊಡಗಿಸಿಕೊಂಡಿದ್ದು, ನಾನೊಂದು ನ್ಯಾಷನಲ್ ಪಾರ್ಟಿ ವರ್ಕರ್ ಕೂಡ ಆಗಿದ್ದೇನೆ. ಮತ್ತು ಶ್ರೀ ಕನಕಪತ್ತಿನ ಸಹಕಾರ ಸಂಘದ ನಿರ್ದೇಶಕನಾಗಿ ಕೂಡ ಸತತವಾಗಿ ಮೂರನೇ ಬಾರಿ ಕೆಲಸ ಮಾಡ್ತಿದ್ದೇನೆ. ಹಾಗೆಯೇ ಅನೇಕ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಫೌಂಡೇಶನ್ ರಿಜಿಸ್ಟರ್ಡ್ ಕರ್ನಾಟಕ ಇದರ ಅಧ್ಯಕ್ಷ ಕೂಡ ಆಗಿದ್ದೀನಿ. ಅಪ್ಪು ಯೂತ್ ಬ್ರಿಗೇಡಲ್ಲೂ ಕೂಡ ಸಕ್ರಿಯವಾಗಿದ್ದೇನೆ. ಎಲ್ಲ ಒಂದು ಏನು ಸಾಮಾಜಿಕ ಒಂದು ಕೆಲಸ ಕಾರ್ಯಗಳು ನಡೀತದೆ, ಸಮಾಜಕ್ಕೆ ಒಳ್ಳೆಯ ಕೆಲಸಗಳು ನಡೀತದೆ ಅಂತ ಯಾವುದೇ ಕಾರ್ಯಕ್ರಮ ಇರಲಿ ಭಾಗವಹಿಸಿದ್ದೇನೆ. ನನ್ನ ಒಂದು ಸರ್ವೀಸ್ ಕೂಡ ಪಾರದರ್ಶಕವಾಗಿ, ಅತ್ಯಂತ ಸ್ಪಷ್ಟತೆಯಿಂದ, ಯಾವುದೇ ಭೇದ ಭಾವವಿಲ್ಲದೆ ಸಮಾನತೆ ದೃಷ್ಟಿಯಿಂದ ನನ್ನ ಒಂದು ಯೋಜನೆಗಳು, ನನ್ನ ಕೆಲಸ ಕಾರ್ಯಗಳು ಎಲ್ಲರೂ ಎಲ್ಲರೂ ಒಂದೇ ಎನ್ನುವ ಒಂದು ಸಹಕಾರ ಮನೋಭಾವ, ಸಮಾನತೆ ಮತ್ತು ಅಷ್ಟೇ ವಿಶಾಲ ಹೃದಯವಂತಿಕೆಯಿಂದ ಸೇವಾ ಮಾಡುವ ಒಂದು ದೃಷ್ಟಿಕೋನವನ್ನು, ವ್ಯೂಸನ್ನು ಹೊಂದಿದ್ದೇನೆ. ತಾವೆಲ್ಲರೂ ಶಿರಾ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಸುಮಾರು ನೂರ ಹತ್ತೊಂಬತ್ತು ವರ್ಷಗಳ ಸುದೀರ್ಘ ಇತಿಹಾಸ ಇರುವ ಈ ಒಂದು ಸಂಸ್ಥೆಯಲ್ಲಿ ನಾನು ಬೇಸಿಕಲಿ ಮೇಧಾ ಜನಾಂಗಕ್ಕೆ, ಏನು ಬಿದಿರಿನ ಕೆಲಸ ಮಾಡುವಂಥ ಒಂದು ಜನಾಂಗಕ್ಕೆ ಸೇರಿದ್ದೇನೆ. ಈ ಜನಾಂಗದವರು ಇಲ್ಲಿ ತನಕ ಒಮ್ಮೆಯೂ ಕೂಡ ನಿರ್ದೇಶಕರಾಗಿ ಆಯ್ಕೆ ಅಂತ ಯಾವುದೇ ನಿರ್ದೇಶನ ಇಲ್ಲ. ಈ ಬಾರಿ ಇಂಥ ಮೈಕ್ರೋ ಕಮ್ಯುನಿಟಿ, ಅದರಲ್ಲೂ ಪರಿಶಿಷ್ಟ ಪಂಗಡದಲ್ಲಿ ನಿರ್ಲಕ್ಷಿತ ಮತ್ತು ಧ್ವನಿ ಇಲ್ಲದ ತಳ ಸಮುದಾಯವಾದಂಥ ಈ ಒಂದು ಸಮುದಾಯಕ್ಕೆ ತಾವುಗಳೆಲ್ಲರೂ ಆಶೀರ್ವದಿಸಿ, ಸಹಕರಿಸಿ, ಮತ ನೀಡಿ ನನ್ನನ್ನು ಗೆಲ್ಲಿಸಿ ಶಿರಾ ಟೌನ್ ಕೋಆಪರೇಟಿವ್ ಬ್ಯಾಂಕಿಗೆ ನಿರ್ದೇಶಕನಾಗಿ ಕಳಿಸುವ ಮೂಲಕ ತಮ್ಮೆಲ್ಲರ ಸೇವೆಯನ್ನು ಅತ್ಯಂತ ಪಾರದರ್ಶಕವಾಗಿ, ನಿಷ್ಠೆಯಿಂದ ಮತ್ತು ಸೇವಾ ಮನೋಭಾವದಿಂದ ಮಾಡುವ ಅವಕಾಶ ಕಲ್ಪಿಸಿಕೊಡುತ್ತೀರ ಎನ್ನುವ ಭರವಸೆ ನನಗೂ ಕೂಡ ಇದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೈ ಜೋಡಿಸಿ ಪ್ರಾರ್ಥಿಸುತ್ತೇನೆ. ಮುಂದೆ ನನ್ನ ಕ್ರಮ ಸಂಖ್ಯೆ ಮತ್ತು ಸಿಂಬಲ್ಲು ಎಲ್ಲವನ್ನು ಮತ್ತೊಮ್ಮೆ ನಾನು ಮೀಡಿಯಾದವರ ಮುಂದೆ ನಾನು ಹಂಚಿಕೊಳ್ಳಲಿದ್ದೇನೆ. ನಾನು ಈಗಾಗಲೇ ನ ತಮ್ಮೆಲ್ಲರಲ್ಲೂ ಅಪೀಲ್ ಮಾಡುತ್ತಿದ್ದೇನೆ. ಏನು ಸದಸ್ಯ ಮತದಾರರು ತಾವುಗಳು ಅತ್ಯಂತ ಉದಾರತೆಯಿಂದ ಈ ಒಂದು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗೆ ಕಡೆಮನೆ ಎಸ್ ರವಿಕುಮಾರ್ ನನಗೆ ಮತ ನೀಡುವ ಮೂಲಕ ನನ್ನನ್ನು ಗೆಲ್ಲಿಸಬೇಕೆಂದು ತಮ್ಮೆಲ್ಲರಲ್ಲೂ ಕೈಜೋಡಿಸಿ ಪ್ರಾರ್ಥಿಸುತ್ತೇನೆ. ಜೈ ಸಂವಿಧಾನ, ಸತ್ಯಮೇವ ಜಯತೆ. ಎಲ್ಲರಿಗೂ ಶುಭವಾಗಲಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.